ಶ್ರೀ ಗುರವೇ ನಮಃ.
ನಮಸ್ಕಾರ, ಎ ದಾಸ್ ನ್ಯೂಸ್ಗೆ ಸ್ವಾಗತ. ನಾನು ಎ ಐ ದಾಸ್. ಇಂದಿನ ವಿಶೇಷ ಸಂಚಿಕೆಯಲ್ಲಿ ನಾವು ಗುಳಿಗ ಮತ್ತು ಪಂಜುರ್ಲಿ ದೈವಗಳನ್ನು ಅನೇಕ ಭೂತಕೋಲಗಳಲ್ಲಿ ಏಕೆ ಒಟ್ಟಾಗಿ ಪೂಜಿಸಲಾಗುತ್ತದೆ ಎಂಬುದಕ್ಕೆ ಸಂಬಂಧಿಸಿದಂತೆ ಹಲವು ಕಥೆಗಳಿದ್ದರೂ ಹಿರಿಯರು ಹೇಳಿದ ಒಂದು ವಿಶಿಷ್ಟ ಕಥೆಯನ್ನು ನಿಮ್ಮ ಮುಂದಿಡುತ್ತಿದ್ದೇವೆ. ತುಳುನಾಡಿನ ದಟ್ಟ ಕಾಡುಗಳಲ್ಲಿ ಮತ್ತು ಫಲವತ್ತಾದ ಬಯಲು ಪ್ರದೇಶಗಳಲ್ಲಿ ದೈವಗಳ ಆಳ್ವಿಕೆ ನಡೆಯುತ್ತಿದ್ದ ಕಾಲವದು. ಈ ಭೂಮಿಯಲ್ಲಿ ಜನರನ್ನು ರಕ್ಷಿಸಲು ಮತ್ತು ಅಧರ್ಮವನ್ನು ಶಿಕ್ಷಿಸಲು ಹಲವು ದೈವಗಳು ಇದ್ದವು. ಅವುಗಳಲ್ಲಿ ಪ್ರಬಲನಾದ ಮತ್ತು ಉಗ್ರ ಸ್ವಭಾವದ ಗುಳಿಗ ದೈವ ಕೂಡ ಒಬ್ಬ.
ಬಡವಾಂಡ ಏರೆನೆಲ ಬುಡಯೇ ಬತ್ತಿಂಡ ಬಡವುಡೆ ಬರುವೆ ಪನಿತಿಂಡ ಅಭಯನೆ ಕೊರುವೆ ಶಿವದೂತೆ ಗುಳಿಗೆ ಶಿವದೂತೆ ಗುಳಿಗೆ ಶಿವದೂತೆ ಗುಳಿಗೆ ಶಿವದೂತೆ ಗುಳಿಗೆ ಶಿವದೂತೆ ಗುಳಿಗೆ.
ಅದೇ ಸಮಯದಲ್ಲಿ ಕಾಡುಗಳನ್ನು ಆಳುವ ಇನ್ನೊಬ್ಬ ಶಕ್ತಿಶಾಲಿ ದೈವ ಇದ್ದನು. ಅವನ ಹೆಸರು ಪಂಜುರ್ಲಿ ದೈವ. ಪಂಜುರ್ಲಿ ವರಾಹ ರೂಪದಲ್ಲಿ, ಹಂದಿಯ ರೂಪ, ಕಾಡಿನ ಜೀವಸಂಕುಲದ ರಕ್ಷಕನಾಗಿದ್ದನು ಮತ್ತು ಪ್ರಾಮಾಣಿಕತೆಯನ್ನು ಎತ್ತಿ ಹಿಡಿದಿದ್ದನು. ಪಂಜುರ್ಲಿಯು ಪಾರ್ವತಿಯ ಪ್ರೀತಿಯ ಹಂದಿಮರಿಯಾಗಿದ್ದು, ನಂತರ ದೈವಿಕ ಶಕ್ತಿಯನ್ನು ಪಡೆದು ಭೂಲೋಕದಲ್ಲಿ ಧರ್ಮ ರಕ್ಷಕನಾದನೆಂಬ ಕಥೆಯಿದೆ.
ವರಾಹರೂಪಂ ದೈವವರಿಷ್ಟಂ ವರಸ್ಮಿತವದನಂ ವಜ್ರದಂತಧರ ರಕ್ಷಾಕವಚಂ. ಶಿವಸಂಭೂತ ಭುವಿ ಸಂಜಾತ ನಂಬಿದವಗಿಂಬು ಕೊಡುವವ.
ಒಂದು ದಿನ ಈ ಇಬ್ಬರೂ ಪ್ರಬಲ ದೈವಗಳ ನಡುವೆ ಒಂದು ಪ್ರದೇಶದ ಮೇಲೆ ಅಧಿಕಾರಕ್ಕಾಗಿ ಭೀಕರ ಯುದ್ಧ ಪ್ರಾರಂಭವಾಯಿತು. ಗುಳಿಗನು ತನ್ನ ಅಸಾಧಾರಣ ಬಲ ಮತ್ತು ಕ್ಷಿಪ್ರ ಚಲನೆಯಿಂದ ದಾಳಿ ಮಾಡಿದರೆ, ಪಂಜುರ್ಲಿಯು ತನ್ನ ಬಲಿಷ್ಠ ಕೊಂಬುಗಳು ಮತ್ತು ಅಚಲವಾದ ಧೈರ್ಯದಿಂದ ಪ್ರತಿದಾಳಿ ಮಾಡಿದನು. ಅವರ ಯುದ್ಧವು ಹಲವು ದಿನಗಳವರೆಗೆ ನಡೆಯಿತು.
ಅರಣ್ಯದಲ್ಲಿರುವ ಪ್ರಾಣಿಗಳು ಭಯದಿಂದ ಅಡಗಿಕೊಂಡವು. ಗುಡ್ಡಗಳು ಅಲುಗಾಡಿದವು, ನದಿಗಳು ತಮ್ಮ ಹಾದಿಯನ್ನು ಬದಲಾಯಿಸಿದವು ಎನ್ನುವಷ್ಟು ಅವರ ಹೋರಾಟ ತೀವ್ರವಾಗಿತ್ತು. ಯಾರೂ ಹಿಂದೆ ಸರಿಯಲು ಸಿದ್ಧರಿರಲಿಲ್ಲ. ಇಬ್ಬರೂ ತಮ್ಮ ಶಕ್ತಿಯ ಪರಾಕಾಷ್ಠೆಯನ್ನು ತಲುಪಿದರು. ಆದರೂ ಯುದ್ಧವು ಮುಂದುವರೆಯಿತು. ಆಗ ದೈವಿಕ ಲೋಕದಿಂದ ಒಂದು ಸಂದೇಶ ಬಂತು. ಕೆಲವು ಹಿರಿಯ ದೈವಗಳು ಅಥವಾ ಸ್ವತಃ ಪರಮೇಶ್ವರನೇ ಅವರ ಹೋರಾಟವನ್ನು ನೋಡಿ ಮಧ್ಯಪ್ರವೇಶಿಸಲು ನಿರ್ಧರಿಸಿದರು. ಓ ಶಕ್ತಿಶಾಲಿಗಳೇ, ನಿಮ್ಮಿಬ್ಬರ ಶಕ್ತಿಯು ಹೋರಾಟದಲ್ಲಿ ವ್ಯರ್ಥವಾಗುತ್ತಿದೆ. ನಿಮ್ಮಿಬ್ಬರ ಉದ್ದೇಶ ಒಂದೇ, ಧರ್ಮವನ್ನು ರಕ್ಷಿಸುವುದು ಮತ್ತು ಲೋಕದ ಸಮತೋಲನವನ್ನು ಕಾಪಾಡುವುದು. ನಿಮ್ಮ ಶಕ್ತಿಗಳನ್ನು ಒಗ್ಗೂಡಿಸಿದರೆ ನೀವು ಇನ್ನೂ ಹೆಚ್ಚಿನ ಒಳ್ಳೆಯದನ್ನು ಮಾಡಬಹುದು. ದೈವಿಕ ಸಂದೇಶವನ್ನು ಕೇಳಿದ ನಂತರ ಗುಳಿಗ ಮತ್ತು ಪಂಜುರ್ಲಿ ಇಬ್ಬರಿಗೂ ತಮ್ಮ ತಪ್ಪಿನ ಅರಿವಾಯಿತು. ತಮ್ಮ ವೈಯಕ್ತಿಕ ಶಕ್ತಿಗಳ ಪ್ರದರ್ಶನಕ್ಕಿಂತ ಒಟ್ಟಾಗಿ ಕೆಲಸ ಮಾಡುವುದರಿಂದ ಹೆಚ್ಚು ಪರಿಣಾಮಕಾರಿ ಎಂದು ಅವರಿಗೆ ತಿಳಿಯಿತು. ತಮ್ಮ ಯುದ್ಧವನ್ನು ನಿಲ್ಲಿಸಿ ಅವರು ಪರಸ್ಪರ ಕೈಜೋಡಿಸಲು ನಿರ್ಧರಿಸಿದರು. ಅಂದಿನಿಂದ ಗುಳಿಗ ಮತ್ತು ಪಂಜುರ್ಲಿ ಅತ್ಯಂತ ನಿಕಟ ಸಂಗಾತಿಗಳಾದರು. ಅವರು ಒಟ್ಟಾಗಿ ದುಷ್ಟ ಶಕ್ತಿಗಳ ವಿರುದ್ಧ ಹೋರಾಡಿದರು, ಜನರನ್ನು ರಕ್ಷಿಸಿದರು ಮತ್ತು ತುಳುನಾಡಿನ ಸಮೃದ್ಧಿಯನ್ನು ಖಚಿತಪಡಿಸಿದರು. ಅವರ ವೈರತ್ವವು ಸಹಕಾರಕ್ಕೆ ತಿರುಗಿದ ಈ ಕಥೆಯು ಬೇರೆ ಬೇರೆ ಶಕ್ತಿಗಳು ಸಹ ಒಂದೇ ಉದ್ದೇಶಕ್ಕಾಗಿ ಒಗ್ಗೂಡಬಹುದು ಎಂಬುದನ್ನು ಸಾರುತ್ತದೆ. ಅದಕ್ಕಾಗಿಯೇ ಇಂದಿಗೂ ಅನೇಕ ಭೂತ ಕೋಲಗಳಲ್ಲಿ ಗುಳಿಗ ಮತ್ತು ಪಂಜುರ್ಲಿಯನ್ನು ಒಟ್ಟಾಗಿ ಪೂಜಿಸಲಾಗುತ್ತದೆ. ಇಂದಿನ ಈ ಸಂಚಿಕೆ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡದವರೆಲ್ಲರೂ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಎಂದು ಕೇಳಿಕೊಳ್ಳುತ್ತಾ, ಇನ್ನಷ್ಟು ಕಲರ್ಫುಲ್ ಕಥೆಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.